ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಆರೋಗ್ಯ ಮತ್ತು ಕ್ಷೇಮ ಕೇಂದ್ರದಲ್ಲಿ ಅನ್ಯ ಇಲಾಖೆಗಳ ಸಿಬ್ಬಂದಿಗಳ ವಾಸ. ಸಿರುಗುಪ್ಪ ತಾಲೂಕಿನ ನಾಗರಹಾಳ್ ಗ್ರಾಮದಲ್ಲಿ ಇರುವ ಕೇಂದ್ರದ ಕಟ್ಟಡವು ಉದ್ಘಾಟನೆಗೊಳ್ಳುವ ಮುನ್ನವೇ ಒಂದು ಭಾಗದಲ್ಲಿ ಅನಧಿಕೃತವಾಗಿ ಬೇರೆ ಇಲಾಖೆಗಳ ಸಿಬ್ಬಂದಿಗಳು ವಾಸವಾಗಿದ್ರೆ, ಇನ್ನೊಂದು ಭಾಗದಲ್ಲಿ ಸಿಮೆಂಟ್ ದಾಸ್ತಾನು ಕೇಂದ್ರವಾಗಿ ಉಪಯೋಗಿಸಲಾಗ್ತಾ ಇದೆ. ಕೇಂದ್ರದಲ್ಲಿ ಅಕ್ರಮ ವಿದ್ಯುತ್ ಸಂಪರ್ಕದಿಂದ ಪ್ಯಾನ್, ವಿದ್ಯುತ್ ದೀಪವನ್ನ ವಿದ್ಯುತ್ ಮೀಟರ್ ಅಳವಡಿಕೆ ಇಲ್ಲದೆ ನೇರವಾಗಿ ಸಂಪರ್ಕ ಪಡೆದಿದ್ದರೂ ಕೂಡ ತಾಲೂಕು ಆರೋಗ್ಯ ಇಲಾಖೆ ಅಧಿಕಾರಿ ಡಾಕ್ಟರ್ ಈರಣ್ಣ ಅವರು ಮಾತ್ರ ಗಾಢ ನಿದ್ರೆಯಲ್ಲಿ ಇದ್ದಂತೆ ಭಾಸವಾಗ್ತಾ ಇದೆ. ತಾಲೂಕಿನ ಗಡಿಭಾಗದಲ್ಲಿನ ಸ್ಥಳೀಯರ ಪ್ರಾಥಮಿಕ ಆರೋಗ್ಯವನ್ನ ತಪಾಸಣೆ ನಡೆಸುವ ಉದ್ದೇಶದಿಂದ ಆರೋಗ್ಯ ಮತ್ತು ಕ್ಷೇಮ ಕಟ್ಟಡಗಳು ಸದುಪಯೋಗಗೊಳ್ಳದೆ ಅನಧಿಕೃತವಾಗಿ ಬಳಕೆಯಾಗ್ತಾ ಇದೆ. ಅಲ್ಲದೆ ತಾಲೂಕಿನಲ್ಲಿ ನೆರೆಯ ಆಂಧ್ರ ಪ್ರದೇಶದಿಂದ ಬಂದು ವಿದ್ಯಾರ್ಹತೆ ಇಲ್ಲದೆ ಖಾಸಗಿಯಾಗಿ ಕ್ಲಿನಿಕ್ ನಡೆಸ್ತಾ ಇರುವ ನೂರಾರು ವೈದ್ಯರಿಗೆ ಅವಕಾಶ ನೀಡುತ್ತಿರುವವರೇನೋ ಎಂಬ ಶಂಕೆ ವ್ಯಕ್ತವಾಗಿದೆ. ದೇಶನೂರು, ನಿಟ್ಟೂರು, ಇಟಿಗೆಹಾಳ್, ನಡುವಿ, ಎಂ ಸುಗೂರು, ಕುಡುದರಹಾಳ್, ಅರಳಿಗನೂರು, ಹೆಚ್ಚು ಹೊಸಳ್ಳಿ, ದರೂರು, ಶಾನವಾಸ್ಪುರ, ಉತ್ತನೂರು, ಕೆ ಬೆಳಗಲ್, ದಾಸನಪುರ ಗ್ರಾಮದಲ್ಲಿ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳ ಕಟ್ಟಡಗಳು ಇದ್ರೂ ಕೂಡ ವೈದ್ಯಕೀಯ ಸಿಬ್ಬಂದಿಗಳು ಸ್ಥಳೀಯವಾಗಿರದೆ ಸಮಯ ಪಾಲನೆ ಮಾಡದೆ ಜನರ ಕ್ಷೇಮವನ್ನು ಹಾಳು ಮಾಡ್ತಾ ಇದ್ದಾರೆ. ಬೇರೊಂದು ಗ್ರಾಮ ಹಾಗೂ ತಾಲೂಕು ಕೇಂದ್ರದಲ್ಲಿ ವಾಸ ಮಾಡ್ತಾ ಇದ್ದು ಸರಿಯಾದ ವೇಳೆಗೆ ಚಿಕಿತ್ಸೆ ದೊರೆಯದಿರುವುದು ಸಾರ್ವಜನಿಕರಿಗೆ ಬೇಸರ ಮೂಡಿಸಿದೆ. ಬೂದಗುಪ್ಪ ಗ್ರಾಮದ ಹೊರವಲಯದಲ್ಲಿ ಇರುವಂತಹ ಕಟ್ಟಡದಲ್ಲಿನ ವಸ್ತುಗಳು ಕಿಡಿಗೇಡಿಗಳ ದುಷ್ಕೃತ್ಯಕ್ಕೀಡಾಗಿ ಹಾಳಾಗ್ತಾ ಇದೆ. ಹಳೆ ದೇಶನೂರು ಗ್ರಾಮದಲ್ಲೂ ಕೂಡ ಕಟ್ಟಡವು ನಿರುಪಯುಕ್ತವಾಗಿದೆ. ಇನ್ನು ಅನೇಕ ಕಡೆ ಅವಶ್ಯಕ ಔಷಧಿಗಳು, ಪೀಠೋಪಕರಣಗಳು ಇಲ್ಲದಿರುವುದು, ಸ್ಥಳೀಯವಾಗಿ ಲಭ್ಯವಿರುವ ನಕಲಿ ವೈದ್ಯರ ತಪ್ಪು ಮಾಹಿತಿಯಿಂದಾಗಿ ರೋಗಿಗಳು ದೂರದ ನಗರ ಪಟ್ಟಣಗಳಿಗೆ ಅಲೆದು ಅಲೆದು ಪರಿತಪಿಸುವಂತಾಗಿದೆ. ಇನ್ನು ಮುಂದಾದರೂ ಆರೋಗ್ಯ ಇಲಾಖೆ ನೋಡಲ್ ಅಧಿಕಾರಿಗಳು ಗಮನಹರಿಸಿ ರೋಗಿಗಳು ಚಿಕಿತ್ಸೆಗೆ ಅಲೆಯೋದನ್ನ ತಪ್ಪಿಸಬೇಕು ಅಂತ ಸಾರ್ವಜನಿಕರ ಒತ್ತಾಯವಾಗಿದೆ. Honnurappa Siruguppa, T V twenty four news.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.